ತಂದೆಯೊಳ್ ಶ್ರಮ ಮಾಡಿದರು ನೃಪವೃಂದ ಸಹಿತೀ ದ್ರೋಣ ದ್ರುಪದರು ನಿಂದನ ದ್ರುಪದಾಖ್ಯನಯ್ಯನು ದಿವಿಜನಗರಿಯಲಿ. ಅಂದು ಸಖ್ಯ ಪ್ರೀತಿಯನು ಸಾನಂದದಲ್ಲಿ ದ್ರೋಣಂಗೆ ವಿರಚಿಸಿ ಬಂದು ನಿಜ ರಾಜ್ಯಾಭಿಷೇಕವ ಧರಿಸಿದನು ದ್ರುಪದ.
ದ್ರೋಣ ದ್ರುಪದರು ಉಳಿದ ರಾಜರೊಡನೆ ಭಾರದ್ವಾಜನಲ್ಲಿ ವಿದ್ಯೆಯನ್ನು ಕಲಿತರು. ಕಾಲಾಂತರದಲ್ಲಿ ದ್ರುಪದನ ತಂದೆಯು ಸ್ವರ್ಗಸ್ಥನಾದನು. ದ್ರುಪದನು ತನ್ನ ಮಿತ್ರನಾದ ದ್ರೋಣನಿಗೆ ಸ್ನೇಹವನ್ನು ವ್ಯಕ್ತಪಡಿಸಿ ಅವನಿಂದ ಬೀಳ್ಕೊಂಡು ಪಾಂಚಾಲ ದೇಶಕ್ಕೆ ಹಿಂತಿರುಗಿ ಪಟ್ಟಾಭಿಷಿಕ್ತನಾಗಿ ರಾಜ ಎನಿಸಿಕೊಂಡನು.
ಇತ್ತಲೀ ದ್ರೋಣನ ಪಿತನು ಸುರರತ್ತ ಸರಿದನು ಕೆಲವು ದಿವಸಕ್ಕೆ ತತ್ತಪೋವನದಲ್ಲಿ ವಿಪ್ರಕ್ರಿಯೆಗಳನ್ನು ಮಾಡಿ ಹೊತ್ತ ದಾರಿದ್ರ್ಯದಲ್ಲಿ ಮನ ಮರುಗುತ್ತ ದೇಶಾಂತರದೊಳಗೆ ತೊಳಲುತ್ತ ಬಂದನು ತನ್ನ ಮಗ ಸಹಿತಡವಿಯಲಿ ದ್ರೋಣ.
ಇತ್ತ ಭಾರದ್ವಾಜನು ಸ್ವರ್ಗಸ್ಥನಾದನು. ದ್ರೋಣನು ತಂದೆಗೆ ಉಚಿತವಾದ ಅಂತ್ಯಕ್ರಿಯೆಗಳನ್ನು ನಡೆಸಿದನು. ತನಗೊದಗಿದ ಬಡತನದಿಂದ ಮನಸ್ಸಿನಲ್ಲೇ ದುಃಖಿಸುತ್ತಾ ತನ್ನ ಮಗನಾದ ಅಶ್ವತ್ಥಾಮನೊಡನೆ ದೇಶಾಂತರದೊಳಗೆ ತಿರುಗಾಡುತ್ತಾ ಬಂದನು.
ಪರಶುರಾಮಾಶ್ರಮಕ್ಕೆ ಮುನಿಯೈ ತರಲು ಭಾರದ್ವಾಜನನು ಸತ್ಕರಿಸಿ ನುಡಿದನು ಜಾಮದಗ್ನ್ಯನು ಮಧುರ ವಚನದಲ್ಲಿ. ಧರೆಯ ನಿತ್ತೆನು ದ್ವಿಜರಿಗೀಯುವ ಸರದೊಳ ನಿರ್ಧನನು ನೀನೇ, ಪರಮ ಋಷಿಯಾತಿಥ್ಯ ಪೂಜೆಗ ಭಾಗ್ಯ ನಾನೆಂದ.
ದ್ರೋಣನು ದೇಶಾಂತರದಲ್ಲಿ ತಿರುಗುತ್ತಾ ಪರಶುರಾಮನ ಆಶ್ರಮಕ್ಕೆ ಬಂದನು. ಜಮದಗ್ನಿಯ ಮಗನಾದ ಪರಶುರಾಮನು ಭಾರದ್ವಾಜನಾದ ದ್ರೋಣನನ್ನು ಸತ್ಕರಿಸಿ ಸವಿಮಾತುಗಳಿಂದ ಹೀಗೆಂದು ಹೇಳಿದನು. ನಾನು ಬ್ರಾಹ್ಮಣರಿಗೆ ಈ ಭೂಮಿಯನ್ನು ದಾನ ಮಾಡಿಬಿಟ್ಟೆ. ನನ್ನಲ್ಲೀಗ ಧನವಿಲ್ಲ. ನೀನಾದರೋ ಮಹರ್ಷಿ. ನಿನ್ನಂತಹ ಅತಿಥಿಗೆ ಸರಿಯಾದ ಅರ್ಚನೆಯನ್ನು ಮಾಡಲು ದ್ರವ್ಯವಿಲ್ಲದೆ ಅಭಾಗ್ಯನಾಗಿದ್ದೇನೆ.
ಧನರಹಿತನ ಹೊತ್ತ ಭಾರಿಯ ಧನುವಿದೊಂದಿದೆ ದಿವ್ಯ ಶರವಿದೆ, ಮನಕ್ಕೆ ಬಂದುದ ವರಿಸು ನೀನೆನೆ ದ್ರೋಣ ನಸುನಗುತ್ತ.
ಎನಗೆ ನಿಮ್ಮಡಿಗಳ ಕೃಪಾಲೋಕನವಲೇ ಪರ್ಯಾಪ್ತಿ, ಲೋಕದ ಜನ ಮನೋರಂಜನವೇ ಬೇಹುದು ಶರವ ಕೊಡಿ ಎಂದ. ನನ್ನಲ್ಲಿ ಹಣವಿಲ್ಲ, ನಾನು ಹೊತ್ತ ಮಹಾಧನುಸ್ಸೊಂದಿದೆ, ಒಂದು ದಿವ್ಯಾಸ್ತ್ರವಿದೆ. ಇವೆರಡರಲ್ಲಿ ನಿನಗೆ ಬೇಕಾದ ಒಂದನ್ನು ಆರಿಸಿಕೋ ಎಂದು ಪರಶುರಾಮನು ಹೇಳಲು ದ್ರೋಣನು ನಸುನಕ್ಕು, ನನಗೆ ನಿಮ್ಮ ಕೃಪಾದೃಷ್ಟಿಯೇ ಸಾಕು, ಲೋಕದ ಜನರ ಮೆಚ್ಚುಗೆಗಾಗಿ ದಿವ್ಯಾಸ್ತ್ರವನ್ನು ಕೊಡಿ ಎಂದನು.
ಇವು ಮಹಾನಿಸ್ಸೀಮತರ ವೈಷ್ಣವವಲೇ ದಿವ್ಯಾಸ್ತ್ರ ನಿವಹವಾನ್ ಅವರು ಕೊಟ್ಟರು ಕೊಂಡನುಚಿತ ವಿಧಾನದಲ್ಲಿ ದ್ರೋಣ.
ಇವು ಮಹಾರಣರಂಗದಲ್ಲಿ ಶಾತ್ರವ ನಿವಾರಣ ವೈಸಲ್ಯಮ್ಮೀ ವ್ಯವಹೃತಿಗೆ ತಾನೇನುಪಾಯವೆನುತ್ತ ಚಿಂತಿಸಿದ. ಪರಶುರಾಮನು, ಇವು ಮಹಾವೈಷ್ಣವ ದಿವ್ಯಾಸ್ತ್ರಗಳು, ಇವುಗಳ ಪ್ರಭಾವಕ್ಕೆ ಎಲ್ಲೆಯೇ ಇಲ್ಲ, ಇವನ್ನು ತೆಗೆದುಕೋ ಎಂದು ಹೇಳಿದನು. ದ್ರೋಣನು ಉಚಿತ ರೀತಿಯಲ್ಲಿ ಅವನ್ನು ಸ್ವೀಕರಿಸಿದನು. ಈ ಅಸ್ತ್ರಗಳಿಂದ ರಣರಂಗದಲ್ಲಿ ಶತ್ರುಗಳನ್ನು ಸಂಹರಿಸಬಹುದು. ಆದರೆ ಲೌಕಿಕ ವ್ಯವಹಾರಕ್ಕೆ ಅಥವಾ ಹೊಟ್ಟೆಯ ಪಾಡಿಗೆ ಏನು ಉಪಾಯವನ್ನು ಮಾಡಬೇಕು ಎಂದು ದ್ರೋಣನು ಚಿಂತಿಸಿದನು.
ಮಗನೇ ಬಲ್ಲೈ ದ್ರುಪದ ಭೂಪತಿ, ಮಗುವುತನದಿಂದೆಮ್ಮ ಸಖನೋಲಗಿಸುವೆವು ನಾವಲ್ಲಿ ಸಲಹನೆ ಮಿತ್ರಭಾವದಲ್ಲಿ. ಹೋಗುವ ನಡೆ ಪಾಂಚಾಲರಾಯನ ನಗರಿಯನು ನಾವೆಂದು ಮುನಿ ಮೌಳಿಗಳ ಮಣಿಯನು ಬೀಳುಕೊಂಡನು ರೇಣುಕಾಸುತನ.
ಮಗು ಅಶ್ವತ್ಥಾಮ, ದ್ರುಪದ ರಾಜನು ಚಿಕ್ಕಂದಿನಿಂದಲೂ ನಮ್ಮ ಸ್ನೇಹಿತನಾಗಿದ್ದಾನೆ. ಅವನ ಓಲಗಕ್ಕೆ ನಾವು ಹೋದರೆ ಮಿತ್ರಭಾವದಿಂದ ನಮ್ಮನ್ನು ಸಲಹದೆ ಬಿಡುವನೇ? ಪಾಂಚಾಲ ರಾಜನ ಪಟ್ಟಣಕ್ಕೆ ಹೋಗೋಣ ಬಾ ಎಂದು ಮಗನೊಡನೆ ದ್ರೋಣನು ಮುನಿ ಶಿರೋಮಣಿಯಾದ ರೇಣುಕಾದೇವಿಯ ಮಗನಾದ ಪರಶುರಾಮನಿಂದ ಬೀಳ್ಕೊಂಡನು.